ಸ್ನೇಹಿತರೆ, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ನನ್ನ ಎಲ್ಲ ಎಪಿಸೋಡನ್ನು ವಿಡಿಯೋ ನೋಡ್ಕೊ ಬನ್ನಿ. ಇದು ಎಪಿಸೋಡ್ ಆರನೇ ವಿಡಿಯೋ. ಸ್ನೇಹಿತರೆ, ತುಮಕೂರು ಸಿರಾ ಟು ಹಿಮಾಚಲ ಪ್ರದೇಶ ಹೋಗ್ತಾ ಇರೋ ವಿಡಿಯೋ ಎಲ್ಲ ನನ್ನ ಯೂಟ್ಯೂಬ್ ಚಾನಲಲ್ಲಿ ಇದೆ ಸ್ನೇಹಿತರೆ, ದಯವಿಟ್ಟು ಹೋಗಿ ನೋಡ್ಕೊ ಬನ್ನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡೋಕ್ಕೋಗ್ಬೇಡಿ ಸ್ನೇಹಿತರೆ, ದಯವಿಟ್ಟು ಎಲ್ಲರೂ ಕೊನೆ ತನಕ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಕೊನೆಯಲ್ಲಿ ವಿಡಿಯೋ ಶೇರ್ ಮಾಡಿ. ಯಾರೋ ನೀನು ನೀನು ಸ್ನೇಹಿತರೆ, ಯಾರೆಲ್ಲ ನನ್ನ ಎಲ್ಲ ಎಪಿಸೋಡು ನೋಡಿದ್ದೀರಾ, ಇದು ಆರನೇ ಎಪಿಸೋಡು ನೋಡಿ. ಇದು ಆಂಧ್ರ ಪ್ರದೇಶ. ನಾನು ಬೆಳಗ್ಗೆ ತಿಂಡಿ ಮಾಡಿದ್ದೆ, ಅದನ್ನೇ ಇವಾಗ ಊಟ ಮಾಡ್ತಾಯಿದ್ದೀನಿ. ಆಲೇ ಸಮಯ ಬಂದು ಮೂರು ಗಂಟೆ ಆಯಿತು ನೋಡಿ. ಬೆಳಗ್ಗೆ ಟೊಮೆಟೊ ಗೊಜ್ಜು ಮಾಡಿದ್ದೆ ಮತ್ತು ರೈಸ್ ಮಾಡಿದ್ದೆ, ಅದನ್ನೇ ಬಿಸಿ ಮಾಡ್ಕೊಂಡು ಇವಾಗ ನಾನು ಊಟ ಮಾಡ್ತಾಯಿದ್ದೀನಿ. ನಾನು ಹೋಗೋ ರೋಡಲ್ಲಿ ಎಲ್ಲಿ ಚೆನ್ನಾಗಿರೋ ಜಾಗ ಸಿಗುತ್ತೋ ಅಲ್ಲಿ ನಿಲ್ಲಿಸ್ಬಿಟ್ಟು ಅಡುಗೆನೂ ಮಾಡ್ಕೊತೀನಿ, ಹಾಗೆ ಊಟನೂ ಮಾಡ್ಕೊತೀನಿ. ನೀವು ನೋಡ್ತಾ ಇದ್ದೀರಾ, ತುಂಬ ಜನ ಕೇಳ್ತಿದ್ದಾರೆ ಕಾಮೆಂಟಲ್ಲಿ, ಗುರು ರೋಡ್ ತೋರಿಸು ಅಂತನ. ಸ್ನೇಹಿತರೆ, ಗೋಪುರ ಬಂದು ನಲ್ವತ್ತೈವತ್ತು ಸಾವಿರ ಚೆನ್ನಾಗಿರೋದು ಗೋಪುರ ಸಿಗುತ್ತೆ ಸ್ನೇಹಿತರೆ, ಅದು ನನ್ನ ಹತ್ರ ಇಲ್ಲ. ಖಂಡಿತ ನೆಕ್ಸ್ಟು ನನ್ನ ರೈಡ್ ಏನೋ ಲಾಂಗ್ ಹೋದರೆ ಒಂದು ಗೋಪುರ ತಗೊಂಡೆ ಸ್ನೇಹಿತರೆ ಹೋಗೋದು. ನಾನು ಗೋಪುರ ಏನು ಬೇಡ ಅಂತ ತಿಳ್ಕೊಂಡಿದ್ದೆ, ಬಟ್ ಖಂಡಿತ ಲಾಂಗ್ ಡ್ರೈವ್ ಹೋದರೆ ಗೋಪುರ ಬೇಕೇ ಬೇಕು. ಯಾಕೆಂದರೆ ನಾವು ಹೆಲ್ಮೆಟ್ಗೆ ಹಾಕೊಂಬಿಟ್ರೆ ರೋಡೆಲ್ಲ ತೋರಿಸ್ಕೊಂಡು ಮಾತಾಡ್ಕೊಂಡು ಹೋಗ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಮತ್ತು ಅಲ್ಲಲ್ಲಿ ಸಿಕ್ಕಂಥ ಜನಗಳನ್ನ ಮಾತಾಡಿಸ್ಬೇಕಾದ್ರೂ ನಾವು ಹೆಲ್ಮೆಟ್ ಹಾಕ್ಕೊಂಡೇ ನಾವು ಮಾತಾಡಿಸ್ಬೋದು ಅವ್ರನ್ನ. ಅವಾಗ ಅವ್ರು ಮಾತಾಡೋದು ಸಹ ಕೇಳಿಸ್ತೈತೆ ನಿಮಗೆ. ಯಾಕೆಂದರೆ ಖಂಡಿತ ನೆಕ್ಸ್ಟ್ ಏನಾರು ರೈಡ್ ಹೋದರೆ ನಾನೊಂದು ಗೋಪುರ ಖಂಡಿತ ತೊಗೊಂಡು ಹೋಗ್ತೀನಿ ಸ್ನೇಹಿತರೆ. ಒಂದು ಗೋ ಗೋಪುರ ತೊಗೋಬೇಕು ಅಂದರೆ ಚೆನ್ನಾಗಿರೋದು ಒಂದು ನಲ್ವತ್ತೈವತ್ತು ಸಾವಿರ ಆಗುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ನಾನು ವೆಯ್ಟ್ ಮಾಡ್ತಾಯಿದ್ದೀನಿ. ನನ್ನ ಹತ್ರ ಅಷ್ಟೊಂದು ಬಜೆಟ್ ಇಲ್ಲ. ಬಜೆಟ್ ಇದ್ದಿದ್ರೆ ಖಂಡಿತ ತಗೊಂಡು ಈ ಸಲ ರೈಡ್ಗೆ ಖಂಡಿತ ನಾನು ಹೋಗ್ತಾಯಿದ್ದೆ. ಬಟ್ ಬಜೆಟ್ ಇಲ್ದ ನಾನು ಮೊಬೈಲಲ್ಲೇ ಎಲ್ಲ ವೀಡಿಯೋ ಮಾಡ್ಕೊಂಡು ಎಡಿಟಿಂಗ್ ಮಾಡೋಣ ಅಂತನ ನಾನು ಡಿಸೈಡ್ ಮಾಡ್ಕೊಂಡು ಈ ಸಲ ನಾನು ಟ್ರಿಪ್ಪಿಗೆ ಬಂದಿರೋದು. ನನ್ನ ಲಡಾಖ್ ವೀಡಿಯೋನೂ ಅಷ್ಟೇ, ನನ್ನ ಮೊಬೈಲಲ್ಲೇ ಎಲ್ಲ ವೀಡಿಯೋ ಮಾಡಿದ್ದನು, ಮತ್ತು ಎಡಿಟಿಂಗು ಮೊಬೈಲಲ್ಲೇ ಮಾಡಿ ಎಲ್ಲ ಹಾಕಿದ್ದನು. ಯಾಕೆಂದರೆ ನನ್ನ ಹತ್ರ ಅಷ್ಟೊಂದು ಬಜೆಟ್ ಇರಲಿಲ್ಲ. ಒಂದು ಗೋಪುರ ತಗೋಬೇಕು ಅಂದರೆ ಅಷ್ಟೊಂದು ಬಜೆಟ್ ಬೇಕಾಯಿತು. ಯಾಕೆಂದರೆ ನಾನು ಹೋಗಿ ಬಂದಿದ್ದೆ ಬರೀ ಹದಿನೆಂಟು ಸಾವಿರದಲ್ಲಿ, ಕೇವಲ ಹದಿನೆಂಟು ಸಾವಿರದಲ್ಲಿ ಲಡಾಖ್ ಟ್ರಿಪ್ಪು ನಾನು ಹೋಗಿ ಬಂದಿದ್ದು. ಈ ಸಲನೂ ಅಷ್ಟೇ ಎಷ್ಟು ಬಜೆಟ್ ಆಯಿತು ಅಂತ ನಾನು ಖಂಡಿತ ನಿಮಗೆ ಎಲ್ಲ ವೀಡಿಯೋದಲ್ಲಿ ತಿಳಿಸ್ತೀನಿ ಸ್ನೇಹಿತರೆ. ಈ ವಿಡಿಯೋನ ಯಾರೂ ಸ್ಕಿಪ್ ಮಾಡೋಕ್ಕೋಗ್ಬೇಡಿ, ನನ್ನ ಎಲ್ಲ ಎಪಿಸೋಡು ನೋಡಿ. ಈ ಸಲ ನನ್ನ ಅರುಣಾಚಲ ಪ್ರದೇಶ ಎಷ್ಟು ಬಜೆಟ್ ಆಯಿತು, ಎಷ್ಟು ಖರ್ಚಾಯಿತು ಎಲ್ಲ ನಿಮಗೆ ಖಂಡಿತ ನಾನು ತಿಳಿಸ್ತೀನಿ. ಬಟ್ ಏನಪ್ಪ ಅಂದರೆ ಒಂದು ಗೋಪುರ ಇದ್ದರೆ ತುಂಬ ಚೆನ್ನಾಗಿರ್ತಿತ್ತು. ಯಾಕೆಂದರೆ ಗೋಪುರ ಒಂದು ಇಟ್ಕೊಂಡ್ರೆ ನಾವು ಯಾರನ್ನೂ ಬೇಕಾದ್ರೂ ಹೋಗಿ ಮಾತಾಡಿಸ್ಬೋದು. ಮೊಬೈಲ್ ಇಟ್ಕೊಂಡು ಹೋದರೆ ಅವರೇ ಬೈತಾರೆ, ಏನಕ್ಕೆ ವೀಡಿಯೋ ಮಾಡ್ತೀಯ ಅಂತ ಎಲ್ಲ ಕೇಳ್ತಾರೆ ಸ್ನೇಹಿತರೆ. ಖಂಡಿತ ನೆಕ್ಸ್ಟ್ ರೈಡ ನೆಕ್ಸ್ಟು ರೈಡಲ್ಲಿ ನಾನೊಂದು ಗೋಪುರ ಖಂಡಿತ ತೊಗೊತೀನಿ.
ನೀವೇನು ನೋಡ್ತಾ ಇದ್ದೀರಾ ಸ್ನೇಹಿತರೆ ವಿಡಿಯೋದಲ್ಲಿ, ನಾನು ಎಲ್ಲೆಲ್ಲಿ ಟೆಂಟ್ ಹಾಕಿದ್ದೆ, ಎಲ್ಲಿ ಅಡುಗೆ ಮಾಡಿದೆ, ಎಲ್ಲ ಪ್ರತಿಯೊಂದು ನಾನು ರೀಲ್ಸಲ್ಲಿ ಹಾಕಿದ್ದೀನಿ ಸ್ನೇಹಿತರೆ. ನೀವು ರೀಲ್ಸು ಸಹ ನೀವು ಚೆಕ್ ಮಾಡ್ಕೋಬೋದು. ನಾನು ಫೇಸ್ಬುಕ್ ಪೇಜಲ್ಲಿ ರೀಲ್ಸಲ್ಲೂ ಸಹ ಹಾಕಿದ್ದೀನಿ, ಮತ್ತು ಯೂಟ್ಯೂಬ್ ಚಾನಲ್ಲು ಶಾರ್ಟ್ಸಲ್ಲೂ ಸಹ ಹಾಕಿದ್ದೀನಿ ಸ್ನೇಹಿತರೆ. ದಯವಿಟ್ಟು ಹೋಗಿ ನೀವು ಚೆಕ್ ಮಾಡ್ಕೋಬೋದು. ಇದು ಯಾವ ಸ್ಥಳ, ನಾವು ಎಲ್ಲಿ ಹೋಗ್ತಿದ್ದೀನಿ, ಎಲ್ಲಿದ್ದೀನಿ, ಪ್ರತಿಯೊಂದು ಎಲ್ಲ ನಿಮಗೆ ಹಾಕಿದ್ದೀನಿ ನಾನು. ನೋಡಿ, ನಾನು ಎಲ್ಲೇ ಟೆಂಟ್ ಹಾಕಿದ್ದೀನಿ ಅಂತನೂ ನಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಯಾವ ಜಾಗದಾಗ ಟೆಂಟ್ ಹಾಕಿದ್ದೀನಿ, ನೈಟ್ ಎಲ್ಲಿ ಮಲಿಕೊಂಡಿದ್ದೀನಿ, ಎಲ್ಲ ಪ್ರತಿಯೊಂದು ನಾನು ಎಲ್ಲ ವೀಡಿಯೋದಲ್ಲಿ ಸ್ನೇಹಿತರೆ ನಾನು ರೀಲ್ಸಲ್ಲಿ ಸಹ ಹೇಳಿದ್ದೀನಿ. ತುಂಬ ಜನ ಕಮೆಂಟಲ್ಲಿ ಎಲ್ಲ ಬ್ಯಾಡ್ ಕಮೆಂಟೇ ಜಾಸ್ತಿನೇ ಬರ್ತವೆ, ಪರವಾಗಿಲ್ಲ ಸ್ನೇಹಿತರೆ. ನಾನು ನನ್ನ ಬೈಕಲ್ಲಿ ಆಲ್ ಇಂಡಿಯಾ ಟ್ರಿಪ್ ಹೋಗ್ಬೇಕು ಅಂತ ತುಂಬ ಆಸೆ ಇದೆ. ಅದು ನನ್ನೊಂದು ಡ್ರೀಮು, ನನ್ನ ಕನಸದು. ನನ್ನ ಸ್ಪ್ಲೆಂಡರ್ ಬೈಕಲ್ಲಿ ನಮ್ಮ ಏನು ಸ್ಟೇಟಸ್ ಇದೆಯೋ ನಮ್ಮ ಇಂಡಿಯಾದಲ್ಲಿ ಎಲ್ಲ ಪ್ರತಿಯೊಂದಕ್ಕೂ ನಾನು ವಿಸಿಟ್ ಮಾಡಬೇಕು ಅಂತ ನಂದು ಡ್ರೀಮ್, ಅದು ನನ್ನ ಕನಸು. ನಾವು ಯಾವಾಗ ಸಾಯ್ತೀವೋ ನಮಗೆ ಗೊತ್ತಿಲ್ಲ ಸ್ನೇಹಿತರೆ. ನಾನು ಒಂದು ಲಾಂಗ್ ಟ್ರಿಪ್ಪು ಈ ಥರ ಎಲ್ಲ ಇಂಡಿಯಾ ಫುಲ್ಲು ಎಷ್ಟು ಸ್ಟೇಟ್ ಇದೆಯೋ ಎಲ್ಲ ನೋಡಬೇಕು ಅಂತ ಆಸೆಯಿಂದನ ನಾನು ಈ ಥರ ಟ್ರಿಪ್ಪು ಬಂದಿರೋದು ನಾನು ಸ್ಪ್ಲೆಂಡರಲ್ಲಿ. ತುಂಬ ಜನ ಕೇಳ್ತಾವ್ರೆ, ಏನಕ್ಕೆ ಹೋಗ್ತಿದ್ಯಾ, ಯಾಕೆ ಹೋಗ್ತಿದ್ಯಾ, ನಿಂಗೇನು ತಲೆ ಕೆಟ್ಟಿದ್ಯಾ? ಎಲ್ಲರಿಗೂ ಒಂದೊಂದು ಆಸೆ ಅಂತ ಇರುತ್ತೆ. ನನಗೊಂಥರ ಆಸೆ ಸ್ನೇಹಿತರೆ. ಯಾಕೆಂದರೆ ನನ್ನ ಸ್ಪ್ಲೆಂಡರ್ ಬೈಕಲ್ಲಿ ಆಲ್ ಇಂಡಿಯಾ ಟ್ರಿಪ್ ಹೋಗ್ಬೇಕು ಅಂತ ಆಸೆ ಐತೆ. ಅದಕ್ಕೆ ನಾನು ಇದೆಲ್ಲ ಕಂಪ್ಲೀಟ್ ಮಾಡಬೇಕು ಅಂತ ತುಂಬಾ ಆಸೆ ಐತೆ. ಅದಕ್ಕೋಸ್ಕರ ನಾನು ಈ ರೀತಿಯಲ್ಲಿ ನಾನು ಅದು ಕಡಿಮೆ ಬಜೆಟಲ್ಲಿ ಹೋಗ್ಬೇಕು ಅಂತನ, ಏನು ದುಡ್ಡು ಒಂದು ಐವತ್ತು ಸಾವಿರ ಒಂದು ಲಕ್ಷ ಇಟ್ಕೊಂಡೇನು ಹೋಯ್ತಾ ಇಲ್ಲ ನಾನು, ಬರೀ ಒಂದು ಹದಿನೈದು ಇಪ್ಪತ್ತು ಸಾವಿರದಲ್ಲೇ ಹೋಗಿ ಬಂದ್ಬಿಡ್ತೀನಿ ಸ್ನೇಹಿತರೆ. ಆ ಇದರಲ್ಲಿ ಪ್ಲ್ಯಾನ್ ಮಾಡ್ಕೊಂಡು ನಾನು ಇದೆಲ್ಲ ನೋಡಬೇಕು ಅಂತನ ಆಸೆಯಿಂದ ನಾನು ಹೊರಟು ಹೋಗ್ತಾ ಇರೋದು. ಇದೆಲ್ಲ ನಾ ಹಳ್ಳಿ ಜನ ಕೇಳಿದ್ರೆ ಅರ್ಥ ಆಗೋದಿಲ್ಲ. ಯಾಕೆಂದರೆ ಸಿಟಿ ಹುಡುಗರಿಗೆಲ್ಲ ಗೊತ್ತಿರುತ್ತೆ. ಒಂದು ಲಾಂಗ್ ಟ್ರಿಪ್ ಹೋಗ್ತಾವ್ರೆ ಅಂದರೆ ಏನಕ್ಕೆ ಹೋಗ್ತಿದ್ಯಾ ಅಂತ ಯಾರನ್ನೂ ಕೇಳಲ್ಲ ಅವ್ರನ್ನ. ಬಟ್ ನಾವೇನ ಬಡವರು ಒಂದು ಗಾಡಿ ಎತ್ಕೊಂಡವ್ರೆ ಏನಕ್ಕೆ ಹೋಗ್ತಿದ್ಯಾ ಅಂತ ಕೇಳ್ತಾರೆ. ನಮಗೊಂದು ಆಸೆ ಇರುತ್ತೆ ನೋಡಬೇಕು ಅಂತ, ನನಗೊಂಥರ ಆಸೆ. ಇವಾಗ ನನ್ಗೆ ಇವಾಗ ನನಗೆ ಆಸೆ ಇದ್ದಂಗೆ ಎಲ್ಲರಿಗೂ ಇರಲ್ಲ. ಇವನೇನಪ್ಪ ಮೆಂಟ್ಲು ಬಿಡು ಹೋದ್ರು ಹೋಯ್ತಾನೆ ಅಂತಾರೆ. ಅವ್ರವ್ರ ಇಷ್ಟ ಬಿಡು, ಎಲ್ಲಿ ಬೇಕಾದ್ರೂ ಹೋಯ್ತಾರೆ, ಏನು ಏನು ಬೇಕಾದ್ರೂ ಮಾಡ್ಕೊಳ್ಳಿ ಅಂತ ಸೈಲೆಂಟಾಗಿ ಇರಲ್ಲ, ಬೈಯೋದೇ ಜಾಸ್ತಿ. ನಾನು ಅಷ್ಟೇ, ಬೇರೆ ಯಾರನ್ನೂ ಹಂಗೆ ಕೇಳೋಕೆ ಹೋಗಲ್ಲ, ಸೈಲೆಂಟಾಗಿ ಇರ್ತೀನಿ. ಅವರವರು ಇಷ್ಟ, ಅವರವರು ಏನೇನೋ ಮಾಡ್ಕೊತಾರೆ ಅಂತ ಸೈಲೆಂಟಾಗಿ ಇರ್ಬೇಕು ಅಷ್ಟೇ. ಅದಕ್ಕೆ ಬ್ಯಾಡ್ ಕಮೆಂಟ್ ಹಾಕೋದು ಅವೆಲ್ಲ ಏನಕ್ಕೆ? ನಿಮ್ಗೆ ಇಷ್ಟ ಇತ್ತಾ ಹೋಗಿ, ಇಲ್ವಾ ಸೈಲೆಂಟಾಗಿರಿ. ಹೋಗೋರ್ನ ಒಳ್ಳೇದಾಗಲಿ ಹೋಗಿ ಬನ್ನಿ ಅಂತ ಹೇಳಬೇಕು. ಅದು ಬಿಟ್ಟು ಎಲ್ಲ ಬ್ಯಾಡ್ ಕಮೆಂಟ್ ಹಾಕೋದು ಸ್ನೇಹಿತರೆ, ಯಾಕೆಂದರೆ ಬ್ಯಾಡ್ ಕಮೆಂಟ್ ನೋಡಿ ತುಂಬ ಮನಸ್ಸಿಗೆ ಬೇಜಾರು ಮಾಡ್ಕೊಳ್ಳೋರು ತುಂಬ ಜನ ಇದ್ದಾರೆ. ಬಟ್ ನಾನು ಆ ಥರ ತಲೆ ಕೆಡಿಸ್ಕೊಳಲ್ಲ ಸ್ನೇಹಿತರೆ. ನನ್ನ ಡ್ರೀಮ್ ಏನು ಕಂಪ್ಲೀಟ್ ಮಾಡ್ಕೋಬೇಕಷ್ಟೇ. ನಾನು ಯಾವಾಗ ಸಾಯ್ತೀನೋ ನನಗೆ ಗೊತ್ತಿಲ್ಲ. ಒಂದು ಗೋಪುರ ತಗೋಬೇಕು ಅಂತ ಆಸೆ ಇದೆ, ಬಟ್ ಐದು ಹತ್ತು ಸಾವಿರ ಆದರೆ ಖಂಡಿತ ತೊಗೊತಿದ್ದೆ. ಅದು ತೊಗೊಂಡ್ರೆ ಒಳ್ಳೆ ಚೆನ್ನಾಗಿರೋ ತೊಗೋಬೇಕು ಸ್ನೇಹಿತರೆ. ಒಂದು ನಲ್ವತ್ತೈವತ್ತು ಸಾವಿರಕ್ಕೈತೆ. ಯಾಕೆಂದರೆ ತಗೊಂಡ್ರೆ ಒಂದು ಲೈಫ್ ಲಾಂಗ್ ಇಟ್ಕೋಬೇಕು, ಆ ರೀತಿಯಲ್ಲಿ ತೊಗೋಬೇಕು ಅಂತ ಆಸೆ ಇದೆ. ಖಂಡಿತ ತೊಗೊತೀನಿ. ಯಾಕೆಂದರೆ ನನ್ನ ಬಜೆಟ್ ಅಷ್ಟೊಂದು ಇಲ್ಲದ ಕಾರಣ ನಾನು ತೊಗೊಂಡಿಲ್ಲ ಅಷ್ಟೇ. ತುಂಬ ಜನ ಕೇಳಿದೆ ಗೋಪುರ ಕೊಡ್ತೀರಾ ಅಂತಲೇ, ಯಾರೂ ಕೊಡಲಿಲ್ಲ.
ಖಂಡಿತ ನಾನು ನೆಕ್ಸ್ಟ್ ಏನೋ ಲಾಂಗ್ ರೈಡ್ ಹೋದರೆ ಖಂಡಿತ ಒಂದು ಗೋಪುರ ತೊಗೊಂಡೆ ಸ್ನೇಹಿತರೆ ಹೋಗೋದು. ಯಾಕೆಂದರೆ ಗೋಪುರ ಇದ್ರೇ ಯಾಕೆಂದರೆ ತುಂಬಾ ಯೂಸ್ ಆಗುತ್ತೆ ಅಂತ ನನಗೆ ಇವಾಗ ಗೊತ್ತಾಗ್ತಿದೆ. ಬಟ್ ಇದ್ದಿದ್ರೆ ತುಂಬಾ ಚೆನ್ನಾಗಿರ್ತಿತ್ತು. ಏನು ಮಾಡ್ತೀಯಾ, ಇಲ್ವಲ್ಲ, ಅದಕ್ಕೆ ಮೊಬೈಲಲ್ಲೇ ವೀಡಿಯೋ ಮಾಡಿ ಎಲ್ಲ ಎಡಿಟಿಂಗ್ ಎಲ್ಲ ಮೊಬೈಲಲ್ಲೇ ಮಾಡಿ ಹಾಕ್ತಾಯಿದ್ದೀನಿ ಸ್ನೇಹಿತರೆ. ತುಂಬ ಜನ ಕೇಳ್ತಿದ್ದಾರೆ, ನೀವು ಸ್ನಾನ ಎಲ್ಲ ಎಲ್ಲಿ ಮಾಡ್ತೀರಾ ಅಂತನ. ನೀವು ರೋಡ್ ಸೈಡ್ ನಾವೇನೋ ಹೋಗ್ಬೇಕಾದ್ರೆ ಜಮೀನು ಹತ್ರ ಅಲ್ಲಿ ಏನಾದರೂ ನೀರು ಬರ್ತಾಯಿದ್ರೆ ಖಂಡಿತ ಅಲ್ಲಿ ಹೋಗಿ ನಾವು ಸ್ನಾನ ಮಾಡ್ತೀವಿ. ನೀವು ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ ನೋಡಿ, ಸ್ನಾನ ಮಾಡ್ಕೊಂಡು ಅಲ್ಲೇ ಊಟನೂ ಸಹ ಮಾಡ್ಕೊಂಡು ನಾನು ಮುಂದಕ್ಕೆ ರೈಡ್ ಕಂಟಿನ್ಯೂ ಮಾಡ್ತೀನಿ ಸ್ನೇಹಿತರೆ. ಆಂಧ್ರ ಪ್ರದೇಶದಲ್ಲಿ ನೋಡಿ ಸ್ನಾನ ಮಾಡ್ಕೊಂಡು ಮುಂದೆ ರೈಡು ಹೈವೇಲಿ ಹೋಗ್ತಾ ಇದ್ದೆ, ಒಂದು ಚಿಕ್ಕ ಆಕ್ಸಿಡೆಂಟ್ ಆಯಿತು. ಅದಕ್ಕೆ ತುಂಬ ಜನ ಬ್ಯಾಡ್ ಕಮೆಂಟೆಲ್ಲ ಹಾಕಿರು, ಏನು ಬೇಕು ಅಂತ ಲೈಕ್ಗೋಸ್ಕರ ಆ ರೀತಿಯಲ್ಲಿ ನೀನು ಇದು ಮಾಡ್ತಿದ್ಯಾ, ಎಲ್ಲ ಇದು ಸುಳ್ಳು ಹೇಳ್ತಿದ್ಯಾ ಅಂತನ. ನಿಮಗೆ ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಅದು ಯಾವ ರೀತಿ ಆಯಿತು ಅಂದರೆ, ಹೈವೇಲಿ ಹೋಗ್ತಾ ಇದ್ದೆ ಸ್ನೇಹಿತರೆ, ಒಂದು ಎಪ್ಪತ್ತೆಂಬತ್ತು ಸ್ಪೀಡಲ್ಲಿ ಹೋಗ್ತಾ ಇದ್ದೆ. ಒಬ್ಬರು ಮುಂದೆಗಡೆ ಆಂಟಿ ಲೆಫ್ಟ್ ಇಂಡಿಕೇಟ್ರ್ ಹಾಕೊಂಡು ಹೋಗ್ತಾ ಇದ್ರು. ನಾನು ಬಿಡು ಲೆಫ್ಟ್ ಹೋಗ್ತಾರಲ್ವ ಅಂತ ಸ್ಪೀಡಾಗಿ ಹೋದೆ. ಅವ್ರು ಸಡನ್ನ ರೈಟಿಗೆ ಬಂದುಬಿಟ್ರು. ನಾನು ಫುಲ್ಲು ಸ್ಲೋ ಮಾಡಿಬಿಟ್ಟೆ, ಬಂದ್ಬಿಟ್ಟು ನಾನು ಕರೆಕ್ಟಾಗಿ ಕಾಲ ಹತ್ರ ಬಂದು ಮುಂದೆ ವೀಲ್ ಟಚ್ ಮಾಡಿಬಿಟ್ರು. ಬಂದು ಕಾಲಿಗೆ ಟಚ್ ಆಗ್ಬಿಡ್ತು. ಕಾಲು ಅವಾಗ ಹೆಬ್ಬೆಟ್ಟು ಮೇಲೆ ಒಂದು ಸ್ವಲ್ಪ ಕಿತ್ಕೊಂಡು ಹೋಗ್ಬಿಡ್ತು, ಗಾಯ ಆಗ್ಬಿಡ್ತು ಸ್ನೇಹಿತರೆ. ಈ ವಿಡಿಯೋದಲ್ಲಿ ನೋಡ್ತಾ ಇದ್ದೀರಾ. ಅವಾಗಲೇ ನಾನು ಪಕ್ಕದಲ್ಲಿ ಒಬ್ಬರು ನಿಂತ್ಕೊಂಡಿದ್ರು ಹುಡುಗಂಗೆ ಮೊಬೈಲ್ ಕೊಟ್ಟೆ ವೀಡಿಯೋ ಮಾಡೋಕ್ಕೆ. ನೋಡಿ ಅವ್ನು ವೀಡಿಯೋ ಮಾಡ್ತಾಯಿದ್ದ. ನಾನು ನನ್ನ ಹತ್ರ ವೇಸ್ಟು ಟವಲ್ ಇತ್ತು, ಆ ಟವಲೆಲ್ಲ ಒರೆಸ್ಕೊಂಡು ಅವಾಗಲೇ ಟವಲ್ ಕಟ್ಕೊಂಡು ಮುಂದೆ ಒಂದು ಎರಡು ಕಿಲೋಮೀಟ್ರ್ ಇತ್ತು ಆಸ್ಪತ್ರೆ, ಅಲ್ಲಿ ಹೋಗ್ಬಿಟ್ಟು ಟ್ರೀಟ್ಮೆಂಟ್ ತೊಗೊಂಡೆ. ಪ್ರೈವೇಟು ಅದು ಒಂದು ಸಾವಿರ ರೂಪಾಯಿ ಆಯಿತು ಸ್ನೇಹಿತರೆ. ನೋಡಿ ಬರೀ ಡ್ಯಾ ಬ್ಯಾಂಡೇಜ್ ಸುತ್ತಿ ಎರಡು ಇಂಜೆಕ್ಷನ್ ಮಾಡಿಸ್ಕೊಂಡೆ, ಯಾಕೆಂದರೆ ನೋವು ಕಡಿಮೆ ಆಗಲಿ ಅಂತನ, ಬೇಗ ಇದಾಗಲಿ ಅಂತನ. ತುಂಬಾ ನನಗೆ ಬೇಜಾರಾಯಿತು. ಆ ಆಂಟಿ ಆಕ್ಸಿಡೆಂಟ್ ಮಾ ಟಚ್ ಮಾಡಿಬಿಟ್ಟು ಹಿಂದಕ್ಕೂ ಸಹ ತಿರುಗ್ದಲೇ ನಾನು ಕನ್ನಡದಾಗ ಯಾವ ಬೈದ್ಬಿಟ್ನೋ ಹೆದ್ರ್ಕೊಂಬಿಟ್ಟು ಹೋಗ್ಬಿಟ್ರು. ಎಲ್ಲಿ ನನ್ನನ್ನು ಬೈದ್ಬಿಡ್ತಾರೋ ಹೊಡೆದ್ಬಿಡ್ತಾರೋ ಅಂತ ಭಯಕ್ಕೆ ಹೋಗ್ಬಿಟ್ರು. ಅದೇ ಗೋಪುರ ಇದ್ದರೆ ಖಂಡಿತ ಗೊತ್ತಾಗೋದು. ಬಟ್ ಏನು ಮಾಡ್ತೀಯಾ, ಗೋಪುರ ಎಲ್ಲ ಇರಲಿಲ್ವಲ್ಲ, ಇದ್ದಿದ್ರೆ ಎಲ್ಲ ರೆಕಾರ್ಡಿಂಗ್ ಎಲ್ಲ ನಿಮ್ಗೆ ತೋರಿಸ್ತಾ ಇದ್ದೆ. ನೀವೇನು ನೋಡ್ತಾ ಇದ್ದೀರೋ ಈ ವಿಡಿಯೋ ಎಲ್ಲ ನಾ ಖಂಡಿತ ನೆಕ್ಸ್ಟು ಎಪಿಸೋಡು ಏಳನೇ ವಿಡಿಯೋ ಖಂಡಿತ ಬರುತ್ತೆ ಸ್ನೇಹಿತರೆ. ಆ ವಿಡಿಯೋನ ಯಾರೂ ಮಿಸ್ ಮಾಡ್ಕೋಬೇಡಿ, ಎಲ್ಲ ಎಪಿಸೋಡು ಬರ್ತವೆ ಸ್ನೇಹಿತರೆ. ಈ ವಿಡಿಯೋ ಯಾರೆಲ್ಲ ನೀವು ಕೊನೆ ತನಕ ನೋಡಿದ್ದೀರಾ ಸ್ನೇಹಿತರೆ, ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ. ನಿಮ್ಗೆ ಇಷ್ಟ ವಿಡಿಯೋ ನೋಡೋಕೆ ಇಷ್ಟ ಇಲ್ಲ ಅಂತ ಅಂದರೂ ಪರವಾಗಿಲ್ಲ, ಬ್ಯಾ ಶೇರ್ ಅದು ಮಾಡಿ, ಇಷ್ಟ ಇರೋರು ನೋಡ್ತಾರೆ. ಓಕೆ ಸ್ನೇಹಿತರೆ, thank you.